ಇದಿರ್ತದೆ ಅದು.
ಸಿಬ್ಬಂದಿಗಳಿಗೇನು ಅವರ ಆಯುಷ್ಯವನ್ನು ಬರೀಲಿಕ್ಕಾಗ್ತದಾ?
ಅದು ಹೌದು ಹೌದು ಹೌದು.
ಅವರ ಹಣೆ ಬರಹವನ್ನು ಬರ ಬರೀಲಿಕ್ಕಾಗ್ತದಾ? ಅವರ ಈ ವರ್ತಮಾನವನ್ನು ಬದಲಾಯಿಸ್ಲಿಕ್ಕಾಗ್ತದಾ?
ಖಂಡಿತವಾಗ್ಲೂ ಹೌದು.
ಏನು ಹೇಳ್ತಾ ಇದ್ದೀರಾ ಸ್ವಾಮಿ ನೀವು? ಸಾವು ಯಾವಾಗ ಬರ್ತಿರ್ತದೆ, ಯಮರಾಯ ಯಾವಾಗ ಬರ್ತದೆ, ಎಷ್ಟೊತ್ತಿಗೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಯಾರಿಗಾದ್ರೂ?
ಹೌದು
ದೀಪ ಜೋರಾಗಿ ಉರಿತದೆ ಸಾಯೋಕ್ಕಿಂತ, ಅದನ್ನು ನೀವು ಮಾಡ್ತಾ ಇರೋದು ಅದೇ ಕೆಲಸ ಇದು.
ಹೌದು
ನೀವು ಜೋರಾಗಿ ಉರಿತಾ ಇದ್ದೀರಾ ನೀವು, ಆಯ್ತಾ?
ಹೌದು ಹೌದು ಹೌದು. <laughs> ಹೌದು ಹೌದು ಪೂಜ್ಯರೇ.
ಜೋರು ಜೋರು ಉರಿತಾ ಇದ್ದೀರಾ, ಅರ್ಥ ಮಾಡ್ಕೊಳ್ಳಿ.
ನಾವು ಯಾವತ್ತು ತಮ್ಮ ಪರವೇ ತಮ್ಮ ಪರವಾಗಿಯೇ ಟೆಲಿಕಾಸ್ಟ್ ಮಾಡುವಂತವರು.
ಇದು ನಿಗೂಢ, ಇದು ನೀವು ಯಾರ ಪರವಾಗಿ ಮಾಡ್ತಾ ಇದ್ರೆ ಗೊತ್ತಿದ್ರೆ ನನಗೆ, ಇದು ನಿಗೂಢವಾದ ಅರ್ಥ, ನೀವು ಅರ್ಥ ಮಾಡ್ಕೋಬೇಕು. ದೀಪ ಜೋರಾಗಿ ಉರಿತದೆ, ಆಯ್ತಾ? ಹ್ಮ್, ಜಾಸ್ತಿ ದಿವಸ ಇಲ್ಲ.
ತಮ್ಮ ಪರವಾಗಿ. ಆ, ಈಗ ಏನಂದ್ರೆ ಈಗ ಕ್ಷೇತ್ರದ ವಿಚಾರವಾಗಿ ಬಂದ ಕಾರಣ ಆ ಈಗ ತಮ್ಮ ಮುಂದಿನ ಆ ತಲೆಮಾರಿಗೆ ನೋಡಿದ್ರೆ ತಮ್ಮ ಈ ಆ, ಈ ಡಾಕ್ಟರ್ ದೇವಮಾನವರ ಈ ಸ್ಥಾನವನ್ನು ನೀವು ಇದು ಯಾರು ತಗೊಳ್ತಾರೆ ಪೂಜ್ಯರೇ ಮುಂದಿನ ದಿವಸಗಳಲ್ಲಿ?
ಸ್ವಲ್ಪ ಸಮಸ್ಯೆ ಇದೆ, ಸ್ವಲ್ಪ ಸಮಸ್ಯೆ ಇದೆ ಆ ವಿಚಾರ. ನನಗೆ ಇನ್ನೊಂದು ಇನ್ನೊಂದು ನೂರು ವರ್ಷ ಬದುಕಬೇಕಂತ ಆಸೆ ಇದೆ.
ಹ್ಮ್, ಹ್ಮ್. ಜನಗಳ ಬದುಕಿಗೆ ಬಿಡುದಿಲ್ಲಲ್ಲ ಹೋರಾಟಗಾರರೆಲ್ಲ ನಿಮ್ಮನ್ನು.
ಸ್ವಲ್ಪ ಇಲ್ಲ, ಅವರಿಗೆಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ, ನಾವು ಹೋರಾಟಗಾರರಿಗೆಲ್ಲ ಏನು ಮಾಡೋಕ್ಕಾಗಲ್ಲ ನಮ್ಮನ್ನ.
ಅಲ್ಲ, ಹಾಗೆಲ್ಲ ಈಗಲೇ ನಿಮ್ಗೆ ನರಗಳ ಸಮಸ್ಯೆ ಎಲ್ಲ ಬರ್ತಾ ಇದೆ.
ನಮ್ಮದೆಲ್ಲ ಕೂದಲು ಅಲ್ಲಾಡ್ಸೋಕ್ಕಾಗ್ತದೆ.
ಆ, ನೀವು ಈ ಮೊನ್ನೆ ಮೊನ್ನೆ
ನರಗಳು ಆರೋಗ್ಯ ಸಮಸ್ಯೆ ಬಗ್ಗೆ ನೀವು ಅದನ್ನ ಹಾಸ್ಯಾಸ್ಪದವಾಗಿ ಹೇಳಕ್ ಹೋಗ್ಬೇಡಿ, ಅದೆಲ್ಲರಿಗೂ ಬರ್ತದೆ.
ಅಲ್ಲ, ನಾವು ನಮ್ಮ ತಮ್ಮನ್ನು ನಾವು ಆಗ್ಲೇ ಹೇಳಿದ ಹಾಗೆ ನಾವು ನಿಮ್ಮನ್ನು ಚಿಕ್ಕ ವಯಸ್ಸಿನಿಂದಲೂ ಫೋಟೋದಲ್ಲಿ ಪೂಜಿಸ್ತಾ ಬಂದವರು.
ಆರೋಗ್ಯ ಸಮಸ್ಯೆ ಬಿಟ್ಟು ಮಾತಾಡಿ. ಹ್ಮ್
ಇಲ್ಲಪ್ಪ, ನಾವು ಯಾವತ್ತೂ ತಮ್ಮನ್ನು ಹಾಸ್ಯಾಸ್ಪದ ರೀತಿಯಲ್ಲಿ ಮಾತಾಡ್ತಿಲ್ಲ, ತಮ್ಮ ಮೇಲಿರುವಂತ.
ಮತ್ತೆ ಇನ್ನೊಂದು ಗೊತ್ತಾ, ನೀವು ಇನ್ನೊಂದು ನೀವು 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 ಸ್ವಲ್ಪ ಆ್ಯಂಕರಿಂಗ್ ಕಲಿಬೇಕು ನೀವು.
ಹೌದು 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 ಹೌದು.
ನಾನು ಹೇಳ್ತೀನಿ ಕೇಳಿ, ಇನ್ನೊಬ್ಬರ ಆರೋಗ್ಯ, ಇನ್ನೊಬ್ಬರ ಹೆಲ್ತ್ ಸಂಬಂಧಪಟ್ಟದ್ದು ಅದೆಲ್ಲ ಮಾತಾಡುವಂಥದ್ದಲ್ಲ ನೀವು ಮಾಧ್ಯಮದವರಾಗಿ ಮಾತಾಡಬಾರ್ದು.
ಇಲ್ಲ, ಇದು ನಾವು ಎಲ್ಲವನ್ನು ಟೆಲಿಕಾಸ್ಟ್ ಮಾಡುದಿಲ್ಲ ಪೂಜ್ಯರೇ, ಯಾಕಂದ್ರೆ ಇದು
ಇಲ್ಲ, ನೀವು ಅದು ನೋಡಿ ಈಗ ನೋಡಿ, ಡಯಾಬಿಟೀಸು, ಬಿ ಪಿ ಇದ್ದವರಿಗೆ ಅದು ಸಹಜವಾಗಿ ಬರ್ತದೆ ಮಾತ್ರ. ಅದು ಏನು ದೊಡ್ಡ ಶಾಪ ಗೀಪ ಏನೂ ಅಲ್ಲ ಅದು.
ಅಲ್ಲ. ಹೌದು.
ಅದನ್ನ ವಿಶೇಷವಾಗಿ ಅದಕ್ಕೆ ವೈಭವೀಕರಣ ಮಾಡಬೇಕಾದ ಅಗತ್ಯ ಇಲ್ಲ. ಎಲ್ರಿಗೂ ಪ್ರಾಯ ಆದ ನಂತರ ಬರುವುದು ವಯೋಸಹಜ ಕಾಯಿಲೆಗಳು.
ಹೌದಲ್ಲ, ನಾನು ಯಾಕೆ ಕೇಳಿದೆ ಅಂದ್ರೆ
ವಯೋಸಹಜ ಕಾಯಿಲೆಗಳು ನಮ್ಮ ನಮ್ಮ ದೇಶವನ್ನು ಆಳಿದಂಥ ಒಂದು ಮುಖ್ಯ ರಾಜಕಾರಣಿಗೆ ಮರುವಿನ ರೋಗ ಇತ್ತು. ಹಾಗಂತ ಒಳ್ಳೆ ಉತ್ತಮ ರಾಜಕಾರಣಿಯವರು, ಹಾಗಂತ ಮಾತ್ರಕ್ಕೆ ಅವರೇನೋ ತಪ್ಪು ಮಾಡಿದ್ರಂತ ಹೇಳೋಕ್ಕಾಗತ್ತಾ?
ಇತ್ತು ಅಲ್ಲ ಪೂಜ್ಯರೇ, ಅಲ್ಲ ಯಾಕೆ ಕೇಳಿದೆ, ತಮ್ಮಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆ ಅಲ್ವಾ, ಅದರಲ್ಲೆಲ್ಲ ಏನಾದ್ರೂ ಮಸಾಜ್ ಸೆಂಟರ್ ಅದೆಲ್ಲ ಇದೆ ಅಲ್ಲ?
ಹ್ಮ್ ಅದೆಲ್ಲ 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 ರಾಜಕಾರಣಿಗಳಿಗೆ, ನಮಗೆಲ್ಲ ಅಲ್ಲ ಅದು.
ರಾಜಕಾರಣಿಗಳು.
ಅದೆಲ್ಲ ರಾಜಕಾರಣಿಗಳಿಗೆ. ಅವ್ರಿಗೆ ಬಂದಾಗ
ನಾನು ಕೇಳಲಿಕ್ಕೆ ಕಾರಣ ಅದು ತಮ್ಮ ನರಗಳಿಗೆಲ್ಲ ಅಲ್ಲಿ ಏನಾದ್ರೂ ವ್ಯವಸ್ಥೆಗಳು ನಡೀತಾ ಇದ ನಮಗೆ ಏನಾದ್ರು
ಅಲ್ಲ, ಅಲ್ಲಿ ರಾಜಕಾರಣಿಗಳ ನರಗಳಿಗೆ ವ್ಯವಸ್ಥೆ ನಡೀತದೆ, ನಮ್ಮ ನರಗಳಿಗೆ ಯಾವ ವ್ಯವಸ್ಥೆ ಇಲ್ಲ.
ನಡೀತದೆ ನಡೀತದೆ ವ್ಯವಸ್ಥೆ ಇಲ್ಲ.
ಅವರೆಲ್ಲ ನರಗಳಿಗೆ ವ್ಯವಸ್ಥೆ ನಡೀತದೆ.
ಹ. ಇನ್ನು ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಇನ್ನೇನಿದೆ ವಿಚಾರಗಳು ಪೂಜ್ಯರೇ?
ಹ್ಮ್ ಅಲ್ಲ, ಹೇಳೋದಾದ್ರೆ ತುಂಬ ಇದೆ. ಆದರೆ ನೀವು ಪ್ರಶ್ನೆ ಕೇಳೋ ರೀತಿ ದಾಟಿ ಯಾಕೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ತಾ ಇಲ್ಲ ನಮಗೆ ನೋಡಿ.
ಹ್ಮ್ ಹ್ಮ್.
ನೀವು ಯಾರ್ದೋ ಪರವಾಗಿ ಪ್ರಶ್ನೆ ಕೇಳಿದಾಗೆ ಮಾಡ್ತಾ ಇದ್ದೀರಪ್ಪ.
ಇಲ್ಲ ಇಲ್ಲ ಪೂಜ್ಯರೇ, ನಾವು ಯಾವತ್ತು ತಮ್ಮ ಮೇಲಿರುವಂತ ಪ್ರೀತಿ ವಿಶ್ವಾಸ, ತಮಗೆ ಬರುವಂತ ಕೆಲವೊಂದು ಅಪವಾದಗಳಿಂದ ತಮ್ಮನ್ನು ಹೊರತರಬೇಕನ್ನುವಂತ ಕಾರಣದಿಂದಾಗಿ ನಾವು ಪ್ರಶ್ನೆಗಳು ಕೇಳುವಂತ ಆ ವ್ಯವಸ್ಥೆಗೆ.
ಹ್ಮ್ ಹ್ಮ್ ಹಾಗಾದ್ರೆ ಕೇಳಿ ಹಾಗಾದ್ರೆ ಕೇಳಿ ಹೇಳೋಣ, ಹಾಗಾದ್ರೆ ಕೇಳಿ. ಹ್ಮ್ ಈಗ ನೀವೇನು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ, ಏನು ಉತ್ತರವನ್ನು ಕೊಡ್ತಿದ್ದು ಕೊಡಬೇಕು ಅಂತ ಹೇಳಿದ್ರೆ ನನಗೆ ಬೇಕಾದಷ್ಟು ವಿಚಾರಗಳಿದೆ. ಅದೇ ಒಂದೇ ಸಲ ಅದನ್ನು ಹೇಳ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ನಾನು ದೇವಸ್ಥಾನ ನೋಡಿ, ಹಳೇ ಬಿಲ್ಡಿಂಗೇ ಇದೆ ನಮ್ಮದು ದೇವಸ್ಥಾನ, ರಿಪೇರಿ ಮಾಡೋಕೆ ಹೋಗಿಲ್ಲ, ಅದಕ್ಕೂ ಕಾರಣ ಇದೆ. ದೇವಸ್ಥಾನಕ್ಕೆ ಹಾಕಿದ ಬಣ್ಣ ಸಹ ಯಾರೋ ಧರ್ಮಕ್ಕೆ ಹೊಡೆದು ಕೊಟ್ಟು ಹೋಗ್ತಾರೆ, ಅದಕ್ಕೂ ಹಣ ಖರ್ಚಿಲ್ಲ. ಒಂದೇ ಒಂದು ರೂಪಾಯಿ ಯಾವುದಕ್ಕೂ ಖರ್ಚು ಮಾಡಿ ನಾವು ಹಣ ಮಾಡಿ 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 ತುಂಬಿಸಿ ಇಟ್ಕೊಳ್ಳೋದು. ಎಲ್ಲಾದರೂ ಬಂದು ಯಾರಾದರೂ ಈ ಬಸ್ಸಿಗೆ ಚಾರ್ಜ್ ಇಲ್ಲ, ಬಸ್ಸಿಗೆ ದುಡ್ಡು ಹೋಗ್ಲಿಕ್ಕೆ ದುಡ್ಡಿಲ್ಲ ಅಂದ್ರೆ ಅವರಿಗೂ ಒಂದು ರೂಪಾಯಿ ಕೊಡೋದಿಲ್ಲ ನಾವು ಹೋಗ್ಲಿಕ್ಕೆ, ಬೈದು ಓಡಿಸ್ತೀವಿ ಅಲ್ಲಿಂದ.
ಮೊದಲು ಕೊಡ್ತಿದ್ರಲ್ಲ ಪೂಜ್ಯರೇ, ಈಗ ಕೊಡುದಿಲ್ಲ ಅಲ್ಲ?
ಇಲ್ಲ, ಈಗೆಲ್ಲ ಸ್ಟಾಪ್ ಮಾಡಿದ್ದೀವಿ.
ಹ್ಮ್ ಹ್ಮ್.
ಮುಂಚೆಲ್ಲ ಕೊಡ್ತಾ ಇದ್ವಿ, ಈಗೆಲ್ಲ ಸ್ಟಾಪ್ ಮಾಡಿದ್ವಿ. ಯಾಕೆ ಅದನ್ನೆಲ್ಲ ಮಾಡಬೇಕು? ಅದನ್ನೆಲ್ಲ ಮಾಡೋದಿಲ್ಲ, ಈಗ ಕಳಿಸ್ಕೊಡ್ತೀವಿ ಹಾಗೆ, ಸ್ಟಾಪ್ ಮಾಡಿದ್ದೀವಿ ಅದನ್ನ ಹಾಗೆ. ಹ್ಞೂ ಏನು ತುಂಬ ಬೇಜಾರಾಗಿ ಪ್ರಶ್ನೆ ಕೇಳ್ತಿದ್ರಂತ ನಾನು ನಿದ್ದೆ ಬರ್ತಾ ಇದೆಯೇನೋ ಅಲ್ಲ?
ಇಲ್ಲ ಪೂಜ್ಯರೇ, ನೀವು ಹೇಳುವಂತ ವಿಚಾರಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಹಾಂ
ಯಾಕಂದ್ರೆ ಈಗ ನೀವು ಸಡನ್ ಆಗಿ ಕೊಡ್ತಿದ್ದಂತ ಬಸ್ ಚಾರ್ಜ್ಗಳನ್ನು ಯಾಕೆ ನಿಲ್ಲಿಸಿದ್ದೀರ ಅನ್ನುವಂತ.
ಇಲ್ಲ, ಅದೆಲ್ಲ ಕಾರಣಗಳಿದೆಯಪ್ಪ. ನಮ್ಮ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ ಕೆಲವರು, ಅದಕ್ಕೆ ಎಲ್ಲ ಕೆಲವೊಂದನ್ನೆಲ್ಲ ನಿಲ್ಲಿಸಿ ಬಿಟ್ಟಿದ್ದೀವಿ.
ಹೌದು ಹೌದು.
ಸುಮ್ಮನೆ ಅಪಪ್ರಚಾರ ಮಾಡಿಕೊಂಡು ಸುಮ್ಮನೆ ಇದು ಮಾಡಿಕೊಂಡು ಎಲ್ಲ ಒಂದು ರೀತಿಯ ತೊಂದರೆ ಮಾಡ್ಕೊಂಡಿರ್ತಾರೆ.
ಆ, ತಮ್ಮ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿ ಮನೆಗಳಿಗೆ ಹತ್ರದಲ್ಲಿ ತಾವು ಕೆಲವೊಂದು ರೂಮಿನ ವ್ಯವಸ್ಥೆಗಳೆಲ್ಲ ಮಾಡಿದೀರಾ ಪೂಜ್ಯರೇ.
ಹಾಗಾಗಿ ಕೆಲವೊಂದನ್ನು ನಿಲ್ಲಿಸಿ.
ಅಲ್ಲಿ ಹೇಗೆ, ಅಲ್ಲಿ ಅವರಿಗೆಲ್ಲ ಭದ್ರತೆಗಳಿವೆಯಾ, ಅಥವಾ ಅಲ್ಲಿ ಸಿಬ್ಬಂದಿಗಳವರನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ತಾರಾ, ಅಥವಾ ಅಲ್ಲಿ ಅದರ ಚಾರ್ಜ್ಗಳೆಲ್ಲ ಹೇಗಿದೆ ಪೂಜ್ಯರೇ?
ಹ್ಞೂ ಹ್ಞೂ ತುಂಬ ತುಂಬ ಭಾಳ ಕಡಿಮೆ, ಭಾಳ ಕಡಿಮೆ, ಭಾಳ ಕಡಿಮೆ. ಒಂದು ರೀತಿ ಫ್ರೀ, ಅದೊಂದು ರೀತಿ ಫ್ರೀ ಫ್ರೀ ಸರ್ವಿಸ್ ಇದ್ದಾಗೆ.
ಹ್ಮ್ ಹ್ಮ್
ಸುಮ್ಮನೆ ಅಲ್ಲಿ ನೀರಿಗೆ ಕರೆಂಟ್ ಬಿಲ್ಲಿಗೆ ಸ್ವಲ್ಪ ಚಾರ್ಜ್ ತಗೊಳ್ತೀವಿ ಅಷ್ಟೇ.
ಹ್ಮ್.
ಹಾಗೆ ಭಾಳ ಕಮ್ಮಿ, ಭಾಳ ಕಮ್ಮಿ, ತುಂಬ ಕಮ್ಮಿ.
ಯಾಕೆ ಕೇಳಿದೆವಂದ್ರೆ ಕ್ಷೇತ್ರಕ್ಕೆ ಯಾವತ್ತು ಕಳಂಕ ಬರಬಾರ್ದು.
ಅದರಲ್ಲಿ
ಆ ರೂಮಿನಲ್ಲಿ ಕೂಡ ಕೆಲವೊಂದು ಹೆಣಗಳು ಸಿಕ್ಕಿದೆ, ಅದು ಏನು ಕೊಲೆಯ ಅಸಹಜ ಸಾವುಗಳ ಹೇಗೆ ಪೂಜ್ಯರೇ?
ನಿಮ್ಮ ಬರೀ ಹೆಣ ಸಾವು ಇದನ್ನೇ ಕೇಳ್ತಾ ಇದ್ದೀವಿ ನೀವು, ಅದು ಬಿಟ್ಟು ಬೇರೆ ಏನಾದರೂ ಕೇಳಿ ಅಲ್ಲ. ಒಂದು ಕೋಟ್ಯಾಂತರ ಜನ, ಸಾವಿರಾರು ಜನ ಬಂದು ಜಾಗದಲ್ಲಿ ಒಬ್ಬೊಬ್ಬರು ಸತ್ತಿದ್ದು ದೊಡ್ಡ ವಿಚಾರ ಮಾಡ್ತೀರಲ್ಲ.
ಯಾಕಂದ್ರೆ ನೋಡಿ ನೀವು ಹೌದು. ನಡೆದಾಡುವಂತ ದೇವರಾಗುವಾಗ ತಮಗೆ ಹಾಗೂ ತಮ್ಮ ಕ್ಷೇತ್ರಕ್ಕೆ ಯಾವುದೇ ಕಳಂಕ ಬರಬಾರ್ದು ಪೂಜ್ಯರೇ. ನಾವು ನಿಮ್ಮಿಂದ ಹಣ ತೆಗೆದುಕೊಂಡು ಹೌದು ಹೌದು ಹೌದು
ಸಾವು ಆದ್ರೆ ಕಳಂಕ ಬರೋದು ಹೇಗೆ ಸ್ವಾಮಿ? ಯಾರ್ದು ಮನೆಯಲ್ಲೂ ಸಾಯ ಸಾಯ್ತದೆ, ಸತ್ತಲ್ಲೇ ಅವ್ರ ಮನೇಲಿ ಕಳಂಕ ಬರ್ತದಾ? ಒಂದು ಹತ್ತು ಹದಿನೈದು ಜನ ಮನೆ ಇರೋರು ಮನೇಲಿ ಒಬ್ರು ಯಾರಾದ್ರೂ ಸಾಯ್ತಾರೆ, ಪ್ರಾಯ ಆಗಿ ವಯಸ್ಸಾಗಿ ಏನಾದ್ರು.
ಹೌದು ಹೌದು ಹೌದು. ಅಲ್ಲ, ತಮ್ಮ ಸಿಬ್ಬಂದಿಗಳೆಲ್ಲ ಅಲ್ಲಿ ಇರುವಾಗ, ಭದ್ರತಾ ಸಿಬ್ಬಂದಿಗಳಿದ್ರು ಕೂಡ ಆ ತರ ಆಗುವಾಗ ಅದು ಅದು ತಮಗೆ ಅದರದ್ದೊಂದು ಆ ಇದಿರ್ತದೆ.
ಹಾ, ಎಂತ ಭದ್ರತಾ ಸಿಬ್ಬಂದಿಗಳಿಗೇನು ಅವ್ರ ಆಯುಷ್ಯವನ್ನು ಬರೀಲಿಕ್ಕಾಗ್ತದಾ?
ಅದು ಹೌದು ಹೌದು ಹೌದು.
ಅವರ ಹಣೆ ಬರವನ್ನು ಬರಿ ಬರೀಲಿಕ್ಕಾಗ್ತದಾ?
ಅವರ ಈ ವರ್ತಮಾನವನ್ನು ಬದಲಾಯಿಸ್ಲಿಕ್ಕೆ ಆಗ್ತದ?
ಖಂಡಿತವಾಗ್ಲು ಹೌದು.
ಏನು ಹೇಳ್ತಾ ಇದ್ದೀರಾ ಸ್ವಾಮಿ ನೀವು? ಸಾವು ಯಾವಾಗ ಬರ್ತಿರ್ತದೆ, ಯಮರಾಯ ಯಾವಾಗ ಬರ್ತದೆ, ಎಷ್ಟೊತ್ತಿಗೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಯಾರಿಗಾದ್ರೂ?
ಹೌದು.
ದೀಪ ಜೋರಾಗಿ ಉರಿತದೆ ಸಾಯೋಕ್ಕಿಂತ, ಅದನ್ನು ನೀವು ಮಾಡ್ತಾ ಇರೋದು ಅದೇ ಕೆಲಸ ಇದು.
ಹೌದು. ಹೌದು ಹೌದು ಹೌದು.
ಜೋರಾಗಿ ಉರಿತಾ ಇದ್ದೀರಾ ನೀವು, ಆಯ್ತಾ?
<laughs> ಹೌದು ಹೌದು ಪೂಜ್ಯರೇ.
ಜೋರು ಜೋರು ಉರಿತಾ ಇದ್ದೀರಾ. ಹಾ, ಅರ್ಥ ಮಾಡ್ಕೊಳ್ಳಿ.
ನಾವು ಯಾವತ್ತು ತಮ್ಮ ಪರವೇ ತಮ್ಮ ಪರವಾಗಿಯೇ ಟೆಲಿಕಾಸ್ಟ್ ಮಾಡುವಂತವರು.
ಇದು ನಿಗೂಢ, ಇದು ನೀವು ಯಾರ ಪರವಾಗಿ ಮಾಡ್ತಾ ಇದ್ರೆ ಗೊತ್ತಿದ್ರೆ ನನಗೆ, ಇದು ನಿಗೂಢವಾದ ಅರ್ಥ, ನೀವು ಅರ್ಥ ಮಾಡ್ಕೋಬೇಕು. ದೀಪ ಜೋರಾಗಿ ಉರಿತದೆ, ಆಯ್ತಾ? ಹ್ಮ್, ಜಾಸ್ತಿ ದಿವಸ ಇಲ್ಲ.
ತಮ್ಮ ಪರವಾಗಿ ಇದ್ದವರು ಮಾತ್ರ ಉಳಿತಾರೆ, ತಮ್ಗೆ ಎದುರಾಗಿ ಹೋದಂತವರು ಆ ಕೊನೆಯ ಕಾಲ ಬಂದಿದೆ ಅನ್ನುವಂತ ವಿಚಾರವನ್ನು ತಾವು ಹೇಳ್ತಾ ಇದ್ದೀರಾ.
ಹೌದಪ್ಪ, ಖಂಡಿತ ಹೇಳದೆ ಬಿಡ್ತೀವ ಮತ್ತೆ. ಹಾ,
ಅದೇ ಹಿಂದಿನ ಎಪಿಸೋಡ್ ಮಾಡಿದಾಗಲೇ ಒಂದೆರಡು ಮೂರು ಕರೆಗಳು ನಮಗೆ ಬಂದಿದೆ ಬೆದರಿಕೆಯದ್ದು.
ಹ್ಮ್
ಆ ತಮ್ಮ ಸೈಡ್ನಿಂದ ಬಂದಿದೆಯೋ ಅಥವಾ ಆ ಬೇರೆ ಯಾರಾದ್ರೂ ಮಾಡಿದಾರ ಅನ್ನುವಂತ ನಮ್ಗೆ ಅನುಮಾನಗಳಿತ್ತು.
ಹ್ಮ್
ಆ ಆ ಬಗ್ಗೆ ತಾವೇನ್ ಹೇಳ್ತೀರಾ ಪೂಜ್ಯರೇ?
ಹ್ಮ್
ತಾವೇನಾದ್ರೂ ಬೆದರಿಕೆ ಕರೆ ಹಾಕಿಸುವಂತ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲಪ್ಪ, ನಾವದೇ ಹೇಳಿದ್ನಲ್ಲ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬಿಡುವಂಥ ಕೆಲಸವನ್ನ ಮಾಡೋದಿಲ್ಲ.
<laughs>
ಏನಾದರೂ ನಿಮ್ಮನ್ನೆಲ್ಲ ಮಾಡಬೇಕಾದ್ರೆ ಏನು ಕಷ್ಟ ಇಲ್ಲ. ಅದು ನಿಮ್ಮ ಚಾನಲ್ ಇರೋದು ಕುಂದಾಪುರದಲ್ಲಿ, ನಮ್ಗೆ ಗೊತ್ತುಂಟು, ಆಯಿತಾ?
ಹ, ಹ, ಹ,
ಇನ್ನೊಂದು ಚಾನಲ್ ಇರುವುದು ಕೇರಳದಲ್ಲಿ, ನಮ್ಗೆ ಗೊತ್ತುಂಟು.
ಹ, ಹ,
ಎಲ್ಲಿ ಎಲ್ಲಿ ಆ ಚಾನಲ್ ಯಾವ್ಯಾವ ಜಾಗದಲ್ಲಿ ನಿಮ್ಮ ವಿಳಾಸ ಪೂರ್ತಿ ನಮ್ಮ ಕೈಲಿದೆ.
ಹ, ಹ.
ಕುಂದಾಪುರದಲ್ಲಿರೋ ಚಾನಲ್ ಬಗ್ಗೆ ವಿಳಾಸ ಇದೆ, ಕೇರಳದಲ್ಲಿರೋ ಚಾನಲ್ ಬಗ್ಗೆನೂ ವಿಳಾಸ ಇದೆ, ಆಯಿತಾ? ಹಾಗೆ ಮಂಗಳೂರಲ್ಲಿರುವ ಚಾನಲ್ ಬಗ್ಗೆ ವಿಳಾಸ ಇದೆ, ಇನ್ನಿತರ ಹಲವು ಜಿಲ್ಲೆ ಜಿಲ್ಲೆ ರಾಜ್ಯದಲ್ಲಿರುವ ಎಲ್ಲ ಚಾನಲ್ಗಳ ಬಗ್ಗೆ ವಿಳಾಸ ಇದೆ. ಎಲ್ಲಷ್ಟು ಎಷ್ಟೊತ್ತಿಗೆ ಯಾವತ್ತು ಬಂದು ಹೇಗೆ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತುಂಟು.
ಖಂಡಿತವಾಗಿ.
ನಾವೇನು ಬರಬೇಕಾ ಏನಾದರೂ ಮಾಡಬೇಕಾದ್ರೆ? ನಾವೇನು ಬರ್ಬೇಕೇನ್ರಿ? ಎಲ್ಲ ವ್ಯವಸ್ಥೆ ಕೂತಲ್ಲೇ ಆಗ್ತದೆ. ಒಂದು ಫೋನ್ ಕಾಲ್ ಸಾಕು,
ಹೌದು ಹೌದು.
ಪ್ರಾಣ ಪಕ್ಷಿ ಹಾರಿ ಹೋಗ್ತದೆ. ಏನು ಜೋಕ್ ಅಂತ ಹೇಳ್ಕೊಂಡಿದ್ದೀರಾ?
ತಮ್ಮ ತಮ್ಮ ಗ್ಯಾಂಗ್ ಎಲ್ಲಾ ಪ್ರದೇಶದಲ್ಲೂ ಕೂಡ ಆ, ಪಸ ಪಸರಿಸಿದೆ.
ಖಂಡಿತವಾಗ್ಲಿದೆಯಪ್ಪ, ಖಂಡಿತವಾಗ್ಲು. ಇಲಾಖೆಯಲ್ಲಿದೆ, ಪೊಲೀಸ್ ಇಲಾಖೆಯಲ್ಲಿದೆ, ಎಲ್ಲ ರೆವಿನ್ಯೂ ಇಲಾಖೆಯಲ್ಲಿದೆ, ಎಲ್ಲ ಎಲ್ಲ ಇಲಾಖೆಯಲ್ಲಿದೆ.
ಇದೆ. ಹೌದು
ಇಲಾಖೆ ನನ್ನ ಇಲ್ಲದ ಜಾಗ ಎಲ್ಲೂ ಇಲ್ಲ, ಗೊತ್ತುಂಟು ನಿಮಗೆ.
ಹೌದು ಹೌದು. ಅಲ್ಲ, ದೇವರ ದೇವರ ಹೆಸರಿನಲ್ಲಿದ್ದ ಭೂಮಿ ತಮ್ಮ ಹೆಸರಲ್ಲಿ.
ನಿಮ್ಮ ನಿಮ್ಮ ಮನೆ ನೀವು ನೀವು ಹೆಜ್ಜೆ ಇಟ್ಟು ನೀವು ಹೆಜ್ಜೆ ಇಟ್ಟು ಹೊರಗೆ ಬರುವಾಗ ನಿಮ್ಮನ್ನು ಅಬ್ಸರ್ವ್ ಮಾಡಿ ಹೇಳಿ, ನೀವು ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲಿ ಕೂತ್ಕೊಂತೀರಾ, ಯಾರ ಜೊತೆ ಮಾತಾಡ್ತೀರಾ, ಪ್ರತಿ ವಿಷಯ ನಮಗೆ ಬರ್ತದೆ.
ಹೌದು ಹೌದು. ಬರ್ತದೆ ಬರ್ತದೆ ಪೂಜ್ಯರೇ.
ಅಷ್ಟು ಅಪ್ಡೇಟ್ ಇದೆ. ಏನಂತ ಎಣಿಸ್ಕೊಂಡು ಆದಿತ್ಯ ಅವರೇ, ಆದಿತ್ಯ ಅವರೇ, ನಿಮ್ಮ ಹೆಸರು ಆದಿತ್ಯ ಕಿರಣ್ ಅಲ್ವಾ?
ಏನೇ ಇರ್ಲಿ ಪೂಜ್ಯರೇ, ಇಷ್ಟೊತ್ತು ತಾವು. ಹೌದು ಹೌದು ಹೌದು.
ಹಾಂ, ಆದಿತ್ಯನಿಗೆ ಕಿರಣ ಬರುವ ಹಾಗೆ ಮಾಡೋದು ನಾವೇ, ಕಿರಣ ಇಲ್ದಿದ್ದಾಗೆ ಡಿಮ್ ಮಾಡೋ ಶಕ್ತಿನೂ ನಮಗಿದೆ. ನೀವು ಹೊಳಿತಾ ಇದ್ದೀರಾ, ಕ್ಯಾಮ್ರಾದ ಮುಂದೆ ಕೂತ್ಕೊಂಡು ಬಹಳ ಹೊಳಿತಾ ಇದ್ದೀರಾ, ನೋಡ್ತಾ ಇದ್ದೀನಿ.
ಇದೆ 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 ಇದೆ. ಹೌದು ಹೌದು.
ನಿಮ್ಮ ಒಂದು ಸ್ವಲ್ಪ ನಿಮ್ಮ ಮಾತು ಅಲ್ಲಲ್ಲ
<laughs> ನಿಮ್ಮ ಆಶೀರ್ವಾದ ಪೂಜ್ಯರೇ, ನೀವು ನಾವು ನಿಮ್ಮ ಪರವಾಗಿ ಯಾವತ್ತು ಟೆಲಿಕಾಸ್ಟ್ ಮಾಡ್ತೇವೆ.
ಇಲ್ಲ
ಆ, ನಮ್ಮ ನೀವು ಬದುಕಲಿಕ್ಕೆ ಬಿಡಬೇಕು.
ಅಲ್ಲ, ನಿಮ್ಮ ಮಾತಲ್ಲಿ ಸ್ವಲ್ಪ ನಂಜು ಕಾಣಿಸ್ತಾ ಇದೆ, ನಂಜು. ಹಾ ಹಾ ಬಹಳ ನಂಜಿದೆ, ಗೊತ್ತಾಗ್ತದೆ.
ಖಂಡಿತವಾಗ್ಲು. <laughs> ಅದೇ ಅದೇ ಅದೇ.
ಮಾತಾಡುವಾಗ ಮೃದು ಸ್ವಭಾವದ ತರ ಕಾ ಮಾತಾಡ್ತೀರ ನೀವು. ಆ ಮೃದುತ್ವ ಅಲ್ಲ, ನಿಮ್ಗೆ ಸ್ವಲ್ಪ ನಂಜು ನಂಜು ಇದೆ.
ಇಲ್ಲ ಪೂಜ್ಯರೇ, ತಮ್ಮಾಗೆ ತಾವಾದ್ರೆ ಒಂದು ಎದುರಲ್ಲಿ ಗೋಮುಖ, ಒಳಭಾಗದಲ್ಲಿ ವ್ಯಾಘ್ರಮುಖ. ನಾವೇನಿದ್ರು ನಮ್ಮ ಚಾನೆಲ್ನ ಪರವಾಗಿ ತಮ್ಮ ಜೊತೆ ಓಪನ್ ಆಗಿ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ತಮ್ಗೆ ಯಾವುದೇ ರೀತಿಯಲ್ಲಿ ತಮ್ಮ ಹೆಸರಿಗೆ ಕಳಂಕ ಬರಬಾರ್ದು, ತಮ್ಮ ಕ್ಷೇತ್ರಕ್ಕೆ ಕಳಂಕ ಬರಬಾರ್ದು. ಯಾಕಂದ್ರೆ ನಾವು ನಿಮ್ಮ ಹಣ ತೆಗೆದುಕೊಂಡು ಈಗ ನಾವು ಟೆಲಿಕಾಸ್ಟ್ ಮಾಡುವಂತ ಕೆಲಸ ಮಾಡ್ತಿದ್ದೇವೆ. ಆದ ಕಾರಣ ನಾವ್ ಯಾವತ್ತೂ ತಮ್ಮ ಬೆಂಬಲಿಗರೇ. ಅದೇನೇ ಇರ್ಲಿ ಪೂಜ್ಯರೇ, ಆ ತಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಮ್ ಜೊತೆ ಇಷ್ಟೊತ್ತು ಕಾಲ ಕಳೆದಕ್ಕೆ
ನಿಮ್ಮ ಮಾತು ನಿಮ್ಮ ಮಾತು ಕೇಳಿ ಕೇಳಿ ನಿದ್ದೆ ಬರ್ಲಿಕ್ಕೆ ಶುರು ಆಯ್ತು.
ತುಂಬಾ ಧನ್ಯವಾದಗಳು. ಮುಂದಿನ ಎಪಿಸೋಡ್ ಅಲ್ಲಿ ನಾವು ಭೇಟಿಯಾಗೋಣ.
Thank you. ನಿಮಗೆ ನಿಮಗೂ ಸಹ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ, ನಿಮಗೆ ನಮ್ಮನ್ನು ವಿರೋಧ ಮಾಡಿಸ್ತಾ ಇರೋ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಕೊಡ್ತೀನಿ. ಹ್ಞೂ ಏನಾದರೂ ನಿಮಗೆ ಏನಾದರೂ ಸಮಸ್ಯೆ ಆದರೆ ನಿಮಗೆ ಆ ಸಮಸ್ಯೆನ ಪರಿಹಾರ ಮಾಡುವಂಥ ಆಶೀರ್ವಾದವನ್ನು ಕೊಡ್ತೀನಿ. ಏನು ಚಿಂತೆ ಮಾಡಬೇಡಿ. ನಮ್ಮ ಮನೆ ದೇವರು ನಿಮ್ಮೊಟ್ಟಿಗಿದ್ದಾರೆ, ನಿಮ್ಮನ್ನು ರಕ್ಷಣೆ ಮಾಡ್ತಾರೆ, ಕಾಪಾಡ್ತಾರೆ. ಏನು ಚಿಂತೆ ಮಾಡಬೇಡಿ, ನಾವು ನಿಮ್ಮೊಂದಿಗಿದ್ದೇವೆ. ಹ್ಞೂ ಆಯಿತಾ?
ಧನ್ಯವಾದಗಳು.
ಶುಭರಾತ್ರಿ, ನಮಸ್ಕಾರ. ಹಾಂ.